ಲಕ್ಷ್ಮಣ್ ಗೌಡರು ಕೇಳಿದ್ರು, ನೀವು ಇನ್ವಿಟೇಷನ್ ಜೊತೆ ಆಡಳಿತ ಮಂಡಳಿಯ ಆಯವ್ಯಯ ವೆಚ್ಚವನ್ನ ಅದ್ರ ಜೊತೆಲೇ ಕಳಿಸ್ಕೊಡಿ, ನೀವು ಇಲ್ಲಿ ಬಂದಾಗ ಕೊಟ್ಟರೆ ನಾವು ಓದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರು. ಅದನ್ನ ಪಾಲಿಸಿ ಈ ಸಾರಿ ಬುಕ್ಕಿನಲ್ಲಿ ಹಿಂದ್ಗಡೆನೆ ನಮ್ಮ ಲೆಕ್ಕಾಚಾರ ಆಯವ್ಯಯಗಳನ್ನ ಪ್ರಕಟಣೆ ಮಾಡಿ ಎಲ್ಲರಿಗೂ ಎಂಟು ದಿನ ಮುಂಚೆನೆ ತಲುಪಿಸಿರ್ತೇವೆ. ಹಾಗೆ ಕಿತ್ಲೆಗಂಡಿ ವಿಚಾರದಲ್ಲಿ ಕೇಳಿದ್ರು. ನಮ್ಮ ತಾಲೂಕು ಕಚೇರಿಯ ಸಣ್ಣ ಮಿಸ್ಟೇಕ್ ನಿಂದ ಡಿ ಸಿ ಆಫೀಸಿಗೆ ಹೋಗಿದ್ದ ಫೈಲ್ ವಾಪಸ್ ಬಂದಿತ್ತು. ಸಣ್ಣ ವಿಚಾರ ಏನಲ್ಲ, ಅವರು ನಗರದಿಂದ ನಾಲ್ಕು ಕಿಲೋಮೀಟರ್ ದೂರ ಅಂತ ಹಾಕ್ಬಿಟ್ಟಿದ್ರು. ಅಲ್ಲಿ ಡಿ ಸಿ ಅಬ್ಜೆಕ್ಷನ್ ಮಾಡಿರೋದಕ್ಕೆ ನಗರ ಅಲ್ಲ, ನಿಮ್ದು ಪಟ್ಟಣ ಬರುತ್ತೆ, ನಗರ ಅಂದ್ರೆ ಚಿಕ್ಕಮಗಳೂರಿಗೆ ಹೋಯ್ತು, ಅದರಿಂದ ವಾಪಸ್ ಕಳಿಸಿ ಅಲ್ಲಿ ಸರಿ ಮಾಡಿಸ್ಕೊ ಬನ್ನಿ ಅಂತ ಕಳಿಸಿದ್ರು. ಅದು ಇಲ್ಲಿ ಬಂತು. ಇಲ್ಲಿ ತಹಸೀಲ್ದಾರರು ಪದೇ ಪದೇ ಬದಲಾವಣೆ, ಈ ಎಲೆಕ್ಷನ್ ಚುನಾವಣೆ ಆ ಗಲಾಟೆ ಮಧ್ಯದಲ್ಲಿ ಸ್ವಲ್ಪ ಲೇಟ್ ಮಾಡಿದ್ರು. ಈಗಾಗಲೇ ನಿನ್ನೆ ಸಮೇತ ನಮ್ಮ ಅಜಿತ್ ಕುಮಾರ್ ಜೊತೆ ಮಾತಾಡಿಸಿ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಬಾರಿ ಹೋಗುತ್ತೆ, ಇನ್ನೊಂದು ತಿಂಗಳ ಒಳಗಡೆ ಆ ಕೆಲಸ ಆಗುತ್ತೆ ಅನ್ನೋದು ಸಂತೋಷದಿಂದ ಹಾಗೆ ಮಾಡ್ತೀನಿ ಅನ್ನೋದೊಂದು ಧೈರ್ಯದಲ್ಲಿ ನಿಮ್ಮೆಲ್ಲರಿಗೂ ಒಪ್ಪಿಗೆ ಕೊಡ್ತಾ ಇದ್ದೀನಿ. ಮತ್ತೆ ದುಡ್ಡು ಬಂದಿದ್ದ ಜೆರಾಕ್ಸ್ ಮಿಷಿನ್ ಕೊಡ್ತೀವಿ ಅಂತ ಹೇಳಿದ್ದು, ಆ ಜೆರಾಕ್ಸ್ ಮಿಷಿನ್ ಆಗ್ಲೇ ಕೊಂಡ್ಬಿಟ್ಟಿದ್ದೀವಿ. ಸಾರ್ವಜನಿಕರಿಗೆ ಪ್ರಿಂಟಿಂಗ್ ವ್ಯವಸ್ಥೆಗಳಿಗೆ ನಾವಿಲ್ಲಿ ಅದೇನ್ ಕಡಿಮೆ ಬೆಲೆ ಬರುತ್ತೆ ಒಂದು ರೂಪಾಯಿನಲ್ಲಿ ನಾವು ಜೆರಾಕ್ಸ್ ಹಾಕಿಸಿ ಕೊಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಕಟ್ಟಡದ ಪಕ್ಕ ಚರಂಡಿ ತೆಗೆದ ವಿಚಾರನೂ ಹಿಂದಿನ ಮಹಾಸಭೆಯಲ್ಲಿ ಚರ್ಚೆ ಆಗಿತ್ತು. ನಾನು ಗ್ರಾಮ ಪಂಚಾಯತಿಯಲ್ಲಿ ಪತ್ರನೂ ಬರೆದೆ, ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಡೈರೆಕ್ಟರ್ ಆಫ್ ದಶೆಯಿಂದ ಅದಕ್ಕೆ ಆಗುವಷ್ಟು ದುಡ್ಡು ಇಟ್ಟಿದ್ದಾರೆ. ಆ ಮಹೇಂದ್ರಣ್ಣವ್ರನ್ನು ಕೇಳಿದ್ವಿ, ಅದಕ್ಕೆ ಏನು ಅನುಕೂಲ ಬರುತ್ತೆ ಆ ತರ ಮಾಡಿ, ನಾವೇನು ತೊಂದರೆ ಮಾಡಲ್ಲ, ನಿಮ್ಮ ಸೊಸೈಟಿಗೆ ದಾರಿ ಬಿಡಿಸ್ಕೊಳ್ಳಿ ಅಂತಾನೂ ನನಗೆ ಹೇಳಿದ್ರು. ಅದರಿಂದ ಅವರಿಂದಲೂ ಏನು ತೊಂದರೆ ಆಗಿಲ್ಲ. ಈ ಈಗಾಗಲೇ ಮಳೆ ಇಲ್ಲದೆ ಇದ್ರೆ ಗ್ರಾಮ ಪಂಚಾಯತಿ ಸದಸ್ಯರು ವಿಕ್ರಮನ್ ಸಿದ್ದೇಶ್ವರ ಹೇಳಿದ್ರು, ಇಷ್ಟೊತ್ತಿಗೆ ಶುರು ಮಾಡ್ತಿದ್ದು, ಮಳೆಗಾಲ ಆದ್ದೇಶದಿಂದ ಆಗಿಲ್ಲ, ಇನ್ನು ಎಂಟು ಹತ್ತು ದಿವಸ ಮಳೆ ಬಿಟ್ಟರೆ ಶುರು ಮಾಡ್ತೀವಿ ಅಂತ ಹೇಳಿದರೆ ಅದು ಖಂಡಿತ ಮಾಡ್ಕೊಡ್ತೀವಿ ಅಂತ ಹೇಳಿದರೆ ಅವರಿದೆ ಇಲ್ಲೇ ಇದ್ದಾರೆ, ಅವ್ರ ಎದುರಿನಲ್ಲೇ ಈ ಮಾತನ್ನ ನಿಮ್ಗೆ ಹೇಳ್ತಾ ಅದನ್ನು ಕೆಲಸ ಮಾಡಿದ್ದೀವಿ.
ಹೋದ ವರ್ಷ ನೀವು ಹೇಳಿದಂತೆ ಒಂದು ಪರ್ ಮತ್ತೆ ಎರಡು ಪರ್ಸೆಂಟ್ ಕಮ್ಮಿ ಮಾಡಿದ್ದೀವಿ.
ಹೋದ ವರ್ಷ ಇಳಿಸಿದ್ವಿ ಹದಿಮೂರು ಪರ್ಸೆಂಟ್ ಹನ್ನೊಂದು.
ಎರಡು ಪರ್ಸೆಂಟ್ ಕಮ್ಮಿ ಮಾಡಿ ಹನ್ನೊಂದು ಪರ್ಸೆಂಟ್ ಹಾಕ್ತಿದ್ದೀವಿ.
ನಮಗೆ ಬ್ಯಾಂಕಿಂದ ನಾವು
ಗೊಬ್ಬರ ಕೂಡ ಎಂಟು ಪರ್ಸೆಂಟ್ ಕೊಡ್ತಿದ್ದೀವಿ. ಸಾಧಾರಣ ಬೇರೆ ಸೊಸೈಟಿಗಳಲ್ಲಿ ನೀವು ವಿಚಾರಿಸಿ ನೋಡಿ.
ಅಲ್ಲ, ಈಗ ಹೋದ ವರ್ಷದಿಂದ ಬೆಳೆ ಸಾಲ, ಹೊಸ ಸಾಲ ಬಂದಿಲ್ಲ ಇಲ್ಲಿ ಸೊಸೈಟಿಗಳಿಗೆ. ಹೆಚ್ಚಿನ ಪ್ರಮಾಣದಲ್ಲಿ ಕೋಟಿ ಹಣ ತಗೊಂಡಿರೋದ್ರಿಂದ ನಿಮಗೆ ವರ್ಕೌಟ್ ಆಗ್ತದೆ, ಕಡಿಮೆ ಮಾಡ್ಬೋದು. ಲಾಭ ಬರೀ ಲಾಭನೇ ನೋಡಿದ್ರೆ ಆಗಲ್ಲ, ರೈತರಿಗೆ ಅನುಕೂಲ ಆಗ್ಬೇಕಲ್ಲ.
ಅಧ್ಯಕ್ಷರೇ, ಚರ್ಚೆ ವಿಚಾರ ಬಂದಾಗ ಈ ಚರ್ಚೆ ಮಾಡೋಣ. ನಿಮ್ದು ಈಗ ಫಸ್ಟ್ ಇದನ್ನ ಮುಗಿಸ್ಕೊಬಿಡಿ, ಕಾರ್ಯಕ್ರಮ ಮುಗಿಸ್ಕೊಳ್ಳಿ. ಚರ್ಚೆ ಚರ್ಚೆ ವಿಚಾರಗಳಿದೆಯಲ್ಲ, ಅವಾಗ ಅವಾಗ ಆನ್ಸರ್ ಮಾಡಿ.
ಆವಾಗ ಹೇಳ್ತೀವಿ ವಿಷಯ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು, ನಿರ್ದೇಶಕರು, ಆ, ಸಾರ್ವಜನಿಕರು ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನನಗೆ ತುಂಬಾ ಖುಷಿಯಾಗಿದ್ದು ಅಂತಂದ್ರೆ, ನಮ್ಮ ಊರಿನ ನಮ್ಮ ಕ್ಷೇತ್ರದ ಸೊಸೆ ಅಂದ್ರಲ್ಲ, ಅದಕ್ಕಿಂತ ಖುಷಿ ನನಗಿನ್ನೇನು ಬೇಡ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಸದಾ ಹೀಗೆ ಇರ್ಲಿ. ಮತ್ತೆ ಆ, ಸಹಕಾರ ಸಂಘದಿಂದ ನಿಮಗೆ ಎಲ್ಲ ಕೃಷಿಕರಿಗೆ ಮತ್ತೆ ರೈತರಿಗೆ ಅನುಕೂಲವಾಗುವಂತೆ ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ಕೆಲಸನ ಮಾಡಿ ಒಳ್ಳೆ ಹೆಸರು ತಗೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸನ್ಮಾನ ಸ್ವೀಕರಿಸಿದ ಎಲ್ಲ ತಂದೆ ತಾಯಂದಿರಿಗೂ ಹಾಗೂ ಮಕ್ಕಳಿಗೂ ವಂದನೆಗಳು. ಮಾಡಿದ ಪ್ರದೀಪ್ ಹಾಗೂ ಸುಮಿತ್ರಾ ಅವರು ಹಾಗೂ ಸುನೀತಕ್ಕ ಅವರಿಗೆ ಧನ್ಯವಾದಗಳು. ಸನ್ಮಾನವನ್ನು ಸ್ವೀಕರಿಸಿದ ಎಲ್ಲ ತಂದೆ ತಾಯಂದಿರು ಹಾಗೂ ಮಕ್ಕಳಿಗೂ ವಂದನೆಗಳು.
ಇಲ್ಲ, ಎಸ್ ಎಲ್ ಸಿ. ಈಗ S L C P U C S L C ಪರೀಕ್ಷೆಯಲ್ಲಿ ತೇರ್ಗಡೆಯಾದಂತಹ ವಿದ್ಯಾರ್ಥಿಗಳ ಸನ್ಮಾನ.
ಆ, ಈ ನಮ್ಮ ಇವರು ನಮ್ಮ ಸರ್ ಹೇಳ್ದಂಗೆ ಮೊದಲೇ ಅಪಾಯಿಂಟ್ಮೆಂಟ್ ಆಗಿದ್ದೆ ಇಲ್ಲಿಗೆ ದಾರದಳ್ಳಿಗೆ. ಹೇಗಿದ್ದೆ ಅಂತ ಯಾಕಂದ್ರೆ ಊರ್ ಮನೆ ಮಗನ ತರನೇ ಇದ್ದಿದ್ದು. ಮನೆಯಲ್ಲಿದ್ದು ಮನೆಯವ್ರ ಬಗ್ಗೆ ಹೇಳ್ಬೇಕಂತೇನಿಲ್ಲ, ಎಲ್ಲ ನಿಮ್ಗೆ ಗೊತ್ತು. ಇನ್ನೂ ಹೀಗೆ ಇಲ್ಲ ಅಂತಲ್ಲ, ಬೇರೆ ಕಡೆ ಇದ್ರೂ ಇದೇ ಸೇವೆ ಮುಂದುವರಿಯುತ್ತೆ. ಎಲ್ಲ ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ಒಂದೆರಡು ಮಾತುಗಳಿಗೆ ಮುಗಿಸ್ತೇನೆ. Thank you.
ದಿಟ್ಟ ಮಹಿಳೆ ಎಂಬುದನ್ನು ಸಾಬೀತುಪಡಿಸುತ್ತೀರಿ. ಒಬ್ಬ ಪುರುಷನ ಯಶಸ್ಸಿನ ಬೆನ್ನೆಲುಬಾಗಿ ಒಬ್ಬ ಮಹಿಳೆ ಇರುತ್ತಾಳೆ ಎನ್ನುವುದಕ್ಕೆ ತಾವು ಎಂದು ಅ, ಜ್ವಲಂತ ನಿ- ನಿದರ್ಶನ. ಜಾತ್ಯತೀತ ಜನತಾದಳ ರಾಜಕೀಯ ಪಕ್ಷದ ರಾಜ್ಯ ನಾಯಕರಾಗಿ ಗುರುತಿಸಿಕೊಂಡಿರುವ ನಮ್ಮ ದಾರದಳ್ಳಿ ಗ್ರಾಮ ಪಂಚಾಯಿತಿಯ ಹಂಡಗುಡಿ ನಿವಾಸಿಗಳಾಗಿರುವ ಶ್ರೀ ರಂಜನ್ ಅಜಿತ್ ಕುಮಾರ್ ರವರ ಪತಿ ಪತ್ನಿಯಾಗಿ ದಿವಂಗತ ಶ್ರೀ ಡಿಸಿ ಕಲ್ಲಪ್ಪಗೌಡರು ಮತ್ತು ಭಾಗೀರಥಿ ಅಮ್ಮನವರ ನೆಚ್ಚಿನ ಸೊಸೆಯಾಗಿದ್ದು, ತಾವು ಇತ್ತೀಚೆಗೆ ಮೂಡಿಗೆರೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನಮಗೆಲ್ಲ ಸಂತಸ ಮತ್ತು ಹೆಮ್ಮೆ ತಂದಿರುವ ವಿಷಯವಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ಸಹಕಾರ ಸಂಘದ ವತಿಯಿಂದ ನಮ್ಮ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಸರ್ವ ಜನತೆಯ ಪರವಾಗಿ ತಮ್ಮನ್ನು ಸನ್ಮಾನಿಸಿ ಅಭಿನಂದಿಸಲು ಹರ್ಷಿಸುತ್ತೇವೆ.
ಅವರ ಸೇವೆಯನ್ನು ಬಯಸಿದ್ರು ಕೂಡ ಅವರು ಭೇದ ಭಾವ ಮಾಡ್ತಾನೆ ಪ್ರತಿಯೊಬ್ಬರಿಗೂ ಕೂಡ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಇವರು ಈ ಜಿಲ್ಲಾಸ್ಪತ್ರೆಗೆ ಬಂದಂತ ಅತ್ಯಂತ ಹೆಚ್ಚು ಕಾಲ ಸರ್ವಿಸ್ ಮಾಡಿದಂತ ಜಿಲ್ಲಾ ಜಿಲ್ಲಾ ಸರ್ಜನ್ ಆಗಿರ್ತಾರೆ. ಅದ್ರ ಜೊತೆಗೆ ಈ ಜಿಲ್ಲೆಯ ಒಂದು ಯಾವುದಾದ್ರೂ ಜಿಲ್ಲಾ ಆಸ್ಪತ್ರೆಯಿಂದ ಆ, ಅಂಗಾಂಗವನ್ನ ಕಳಿಸಿದಂತ ಒಂದು ಹೆಮ್ಮೆ ಇದ್ರೆ ಅದು ನಮ್ಮ ಜಿಲ್ಲಾ ಆಸ್ಪತ್ರೆ. ಆ, ನಮ್ಮ ರಾಜ್ಯದಲ್ಲೇ ಆ ಜ- ನಮ್ಮ ಜಿಲ್ಲಾಸ್ಪತ್ರೆಗೆ ಅದಕ್ಕೆ ಅವಾರ್ಡ್ ಬೇರೆ ಬಂದಿದೆ, ಅದಕ್ಕೆ ಶ್ಲಾಘನೀಯವನ್ನು ಬಂದಿದೆ. ಅದೇ ರೀತಿ ಈ ನಮ್ಮ ಜಿಲ್ಲಾಸ್ಪತ್ರೆಯ ಮತ್ತು ಮಕ್ಕಳ ಮ- ಆಸ್ಪತ್ರೆ ಮತ್ತು ಹೆರಿಗೆ ಆಸ್ಪತ್ರೆ ಇದರ ಕ್ಲೀನ್ಲಿನೆಸ್ ಮತ್ತು ಇದರ ಮೇಂಟೆನೆನ್ಸ್ಗೋಸ್ಕರ ರಾಷ್ಟ್ರಮಟ್ಟದ ಪ್ರಶಸ್ತಿಯನ್ನು ಕೂಡ ತಂದಿದ್ದಾರೆ. ಜಿಲ್ಲಾ ಆಸ್ಪತ್ರೆಯನ್ನು ಅಷ್ಟು ಸುಸಜ್ಜಿತವಾಗಿ ಇಟ್ಟು ಎಲ್ಲಾ ರೋಗಿಗಳಿಗೂ ಬ- ಒದಗ್ತಕ್ಕಂಥ ಎಲ್ಲಾ ರೀತಿಯ ಸೇವೆಯನ್ನ ಇವರು ಒದಗಿಸ್ತಾ ಇದ್ದಾರೆ. ಇದು ನಮಗೆ ಹೆಮ್ಮೆಯ ಹೆಮ್ಮೆಯ ವಿಚಾರ. ಆದ್ರಿಂದ ಇವರನ್ನ ಕರೆದು ಇವರ ಇವತ್ತು ಸಹಕಾರ ಸಂಘದ ಆ ಸಭೆಯಲ್ಲಿ ಸನ್ಮಾನಿಸ್ತಕ್ಕಂಥದ್ದು ಬಾ- ಭಾರಿ ಸೂಕ್ತ ಅಂತ ಹೇಳಿ ನಾನಾದ್ರೂ ಭಾವಿಸಿದ್ದೇನೆ. ಎಲ್ಲರೂ ಕೂಡ ಇವರ ಸೇವೆಯನ್ನ ಪರಿಗಣಿಸಿ ಎದ್ದು ನಿಂತು ಇವರಿಗೆ ಚಪ್ಪಾಳೆಯನ್ನ ತಟ್ಟಬೇಕು ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
ಸನ್ಮಾನವನ್ನು ಸ್ವೀಕರಿಸಿದ ನಮ್ಮ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಮೋಹನ್ ಕುಮಾರ್ ಅವರು ಒಂದೆರಡು ಮಾತಾಡಬೇಕಾಗಿ.
ಇರ್ತಕ್ಕಂಥ ಸ್ನೇಹಿತರಾದ ರಂಜನ್ ಅಜಿತ್ ಅಜಿತ್ ಕುಮಾರ್ ಅವರೇ, ಹಿರಿಯರಾದ ಜಯಣ್ಣ ಅವರೇ, ಪುಟ್ಟಸ್ವಾಮಿಗೌಡ್ರೆ, ದಯವಿಟ್ಟು ಕ್ಷಮಿಸಿ, ಎಲ್ಲರ ಹೆಸರು ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ಇಲ್ಲಿ ಬಹುಶಃ ಇಲ್ಲಿ ಮನೋಜ್ ಕೂತಿರೋ ಫಸ್ಟಿಂದ ಹಿಡಿದು ಕೊನೆಯವರ ಹೆಸರುವರೆಗೂ ಒಂದಷ್ಟು ಜನ, ಒಂದು ಅಟ್ಲೀಸ್ಟ್ ಒಂದು ಮೂವತ್ ನಲ್ವತ್ತು ಪರ್ಸೆಂಟ್ ಜನದ ಹೆಸರು ಹೇಳಕ್ಕೆ ಗೊತ್ತಿದೆ. ಯಾಕೆಂತಂದ್ರೆ ಒಂದು ವಿಶೇಷ ಅಂತ ಅಂದ್ರೆ, ಮೊದಲನೇದಾಗಿ ನಾವು ಎಲ್ಲಿ ವೃತ್ತಿ ಪ್ರಾರಂಭ ಮಾಡ್ತೀವಿ ಆ ಊರ ಮೇಲೆ ನಮಗೆ ಒಂದು ಸ್ಪೆಷಲ್ ಪ್ರೀತಿ ಇರ್ತದೆ. ನನಗಾದ್ರೂ ದಾರದಳ್ಳಿಗೆ ಬಂದಾಗ ನಾನು ಇಲ್ಲಿ ಅಪರಿಚಿತನಾಗಿದ್ದೆ, ಒಬ್ಬನೇ ಇರ್ತಾ ಇದ್ದೆ. ಆಗೆಲ್ಲನೂ ಸಾಕಷ್ಟು ನನಗೆ ತುಂಬಾ ಜಾಸ್ತಿ ಅಟ್ಯಾಚ್ಮೆಂಟ್ ಬಂದಿದ್ದು ಜಯಣ್ಣ ಅವ್ರ ಜೊತೆಗೆ ಮೊದಲು.
ನಾಗಪ್ಪ ಹೊಸಕೆರೆ ಇವರು ಮೂಲತಃ ಬಾಗಲಕೋಟೆ ಜಿಲ್ಲೆಯವರಾಗಿದ್ದು, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ನವೋದಯ ಶಿಕ್ಷಣ ಸಂಸ್ಥೆ, ಶಿರೂರ, ಬಾಗಲಕೋಟೆ ಜಿಲ್ಲೆಯಲ್ಲಿ ಮುಗಿಸಿರುತ್ತಾರೆ. ಪಿಯುಸಿ ಶಿಕ್ಷಣವನ್ನು ಸಂಗಮೇಶ್ವರ ಸಂಯುಕ್ತ ಮಹಾವಿದ್ಯಾಲಯ, ಆ, ವೀರಗೌಡ, ಬಾಗಲಕೋಟೆ ಜಿಲ್ಲೆಯಲ್ಲಿ ಪೂರೈಸಿದ್ದು, ವೈದ್ಯಕೀಯ ಶಿಕ್ಷಣವನ್ನು ಡಿಜಿಎಂ ಆಯುರ್ವೇದ ಮೆಡಿಕಲ್ ಕಾಲೇಜು, ಗದಗ ಇಲ್ಲಿ ಪಡೆದಿರುತ್ತಾರೆ. ತದನಂತರ ವೈದ್ಯಕೀಯ ತರಬೇತಿಯನ್ನು ಗದಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಪಡೆದಿದ್ದು, ತುರ್ತು ಚಿಕಿತ್ಸಾ ವೈದ್ಯರಾಗಿ Saint Teresa multi speciality hospital ಇಲ್ಲಿ ಒಂದು ವರ್ಷ ಕಾರ್ಯನಿರ್ವಹಿಸಿರುತ್ತಾರೆ. ಆನಂತರದಲ್ಲಿ ಕರ್- ಸಾಮಾನ್ಯ ಕ- ಕರ್ತವ್ಯ ಆಯುಷ ವೈದ್ಯರಾಗಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ದಾರದಹಳ್ಳಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ತಾರೀಕು ಹದಿನೇಳು ಹತ್ತು ಎರಡ್ ಸಾವಿರದ ಹನ್ನೊಂದು ಹದಿನಾರರಂದು ನೇಮಕಗೊಂಡು ಐದು ವರ್ಷ ಕರ್ತವ್ಯ ನಿರ್ವಹಿಸಿ ಎರಡ್ ಸಾವಿರದ ಇಪ್ಪತ್ತೊಂದರಂದು ಬಿಡುಗಡೆ ಹೊಂದಿದ್ದು, ಸದ್ಯ ಮೂಡಿಗೆರೆ ಹ್ಯಾಂಡ್ ಪೋಸ್ಟ್ನಲ್ಲಿ ಧನ್ವಂತರಿ ಕ್ಲಿನಿಕ್ ಎಂಬ ಖಾಸಗಿ ವೈದ್ಯಾಲಯವನ್ನು ನಡೆಸಿರುತ್ತಾರೆ. ಬಡಬಗ್ಗರ ಬಗ್ಗೆ ಕಾಳಜಿ ಹೊಂದಿರುವ ಇವರು ಜನನವರಾಗಿದ್ದು, ಜನರ ಬಾಯಲ್ಲಿ ದಾರದಹಳ್ಳಿ ಡಾಕ್ಟರ್ ಎಂದೇ ಪ್ರಸಿದ್ಧಿ. ಸದಾ ಎಲ್ಲರೊಂದಿಗೆ ನಗುಮುಖದೊಂದಿಗೆ ವ್ಯವಹರಿಸುತ್ತಾ ಚಿಕಿತ್ಸೆ ನೀಡುವವರು. ವೈದ್ಯ ಲೋಕಕ್ಕೆ ಒಂದು ಹೆಮ್ಮೆ. ಈ ಸಂದರ್ಭದಲ್ಲಿ ನಮ್ಮ ಸಹಕಾರ ಸಂಘದ ವತಿಯಿಂದ ನಮ್ಮ ದಾರದಹಳ್ಳಿ ಗ್ರಾಮ ಪಂಚಾಯತಿಯ ಸರ್ವ ಜನತೆಯ ಪರವಾಗಿ ಇವರನ್ನು ಸನ್ಮಾನಿಸಿ ಗೌರವಿಸಲು ಹರ್ಷಿಸುತ್ತೇವೆ.
ಅಂದ್ರು. ಅದಕ್ಕೋಸ್ಕರ ಹಠಕ್ಕೆ ಒಂದೇ ಒಂದು ತಿಂಗಳಲ್ಲಿ ಎಕ್ಸಾಮ್ ತಗೊಂಡು ಪಾಸ್ ಮಾಡಿ E N T M S general surgery M S E N ಟಿಗೆ ನಾನು ಸೇರಿಕೊಂಡೆ. ಅದರ ನಂತರ ಅಲ್ಲಿಂದ ಬಂದ ನಂತರ ನಾನು ಹಿರಿಯೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಎಮ್ ಎಲ್ ಸಿ ಅವರಾದಂಥ ಸಿ ಟಿ ರವಿ ಸರ್ ಅವರು ನನಗೆ ಪರ್ಸ್ನಲ್ ಆಗಿ ಕಾಲ್ ಮಾಡಿ, ನೀವು ಬನ್ನಿ ಇಲ್ಲಿ ಕೆಲಸ ಮಾಡಿ, ಜಿಲ್ಲಾ ಸರ್ಜನ್ ಆಗಿ ಮಾಡೋ ಅವಕಾಶ ಕೊಡ್ತೀವಿ ಅಂತ ಹೇಳಿದಾಗ ಅಲ್ಲಿಂದ ಬಂದು ಬಹುಶಃ ನಾನು ಬಂದು ಎಂಟು ಒಂಬತ್ತನೇ ದಿವಸನೇ ಮೊದಲನೇ ಕೋವಿಡ್ ರೋಗಿಯನ್ನ ಅಡ್ಮಿಟ್ ಮಾಡ್ಕೊಂಡ್ವಿ. ಅದು it was a real challenge. ಅಂದರೆ ನಮ್ಮ ಆಸ್ಪತ್ರೆಗಳು ಕೋವಿಡ್ನಂಥ ಸಾಂಕ್ರಾಮಿಕವನ್ನ ಏನು ಗ್ಲೋಬಲ್ ಇದನ್ನ ಪ್ಯಾಂಡಮಿಕ್ನ ಎದುರಿಸುವಂಥ ಶಕ್ತಿ ಇರಲಿಲ್ಲ. ಆಗ ಸಾಕಷ್ಟು ನನಗೆ ಅವಕಾಶ ಸಿಕ್ತು ಈ ಆಸ್ಪತ್ರೆನ ಇಂಪ್ರೂವ್ ಮಾಡಲಿಕ್ಕೆ ಎಲ್ಲನೂ. ಅದ್ರ ಜೊತೆಗೆ ಹಲವಾರು ಹೊಸದನ್ನ ಮಾಡ್ತಾ ಬಂದ್ವಿ. ಮುಸ್ಕಾನ್ ಅಂತ ಒಂದು ಪೀಡಿಯಾಟ್ರಿಕ್ ಕೇರ್ ಹಾಸ್ಪಿಟಲ್ಗೆ ಒಂದು ರೆಕಗ್ನಿಷನ್ ಕೊಡ್ತಕ್ಕಂಥ ರಾಷ್ಟ್ರೀಯ ಮಾನ್ಯತಾ ಪ್ರಶಸ್ತಿ ಪತ್ರ ಇರ್ತದೆ, ಅದನ್ನ ನಮ್ಮ ಆಸ್ಪತ್ರೆಗೆ ತಗೊಂಡು ಬಂದ್ವಿ. ಲಕ್ಷ್ಯ ಅಂತ ಒಂದು ಕಾರ್ಯಕ್ರಮದಲ್ಲಿ ಸಾಧನೆ ಮಾಡಿದ್ವಿ. ನಂತರ ಅಂಗಾಂಗ ದಾನದಂತೂ ನನಗೆ ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ರೆಕಗ್ನಿಷನ್ ಸಿಕ್ತು. ಹಾಗೆ ಅದೆಲ್ಲ ಮಾಡಿದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಬೆಸ್ಟ್ ಡಿಸ್ಟ್ರಿಕ್ಟ್ ಸರ್ಜನ್ ಅವಾರ್ಡ್ ಕೂಡ ನಮಗೆ ಬಂತು. ಸೊ ಇದೆಲ್ಲನೂ ಇದೆಲ್ಲನೂ ಬಂದಿದ್ದು ಏನಂತಂದ್ರೆ, ನಾನು ಯಾವಾಗ್ಲೂ ದಾರದಳ್ಳಿ ದಾರದಳ್ಳಿಲೇ ನನಗೆ ಜಾಸ್ತಿ ರೆಕಗ್ನಿಷನ್ ಸಿಕ್ತು. ಆ, ನಮ್ ನಾವೇನ್ ಮಾಡ್ತಿದ್ವಿ ಕೆಲಸ ಕೆಲಸಗಳು, ಅದಕ್ಕೆ ಜನರುಗಳಿಂದ ಸ್ಪಂದನೆ ಇರ್ತಾ ಇತ್ತು. ಇಲ್ಲಿ ಸಿಕ್ಕಂತ ಕೋಆಪರೇಷನ್ ಎಲ್ಲನೂ ನನಗೆ ನಿಜವಾಗ್ಲೂ ಬಹಳಷ್ಟು ಸಂತೋಷ ಕೊಟ್ಟಿದೆ. ಇದೇ ಫೀಲ್ಡ್ಗಳಲ್ಲಿ ಆಟ ಆಡಿದ್ದೀವಿ, ಇಲ್ಲೇನೆ ಆ, ಹೆಚ್ಚಿನ ಸಮಯವನ್ನು ಕಳೆದಿದ್ದೀನಿ. ಈ ಊರಿನಲ್ಲಿ ನನಗೆ ಈ ತರ ಒಂದು ಸಮಾರಂಭದಲ್ಲಿ, ಆ, ಅದು ಯಾವುದೋ ಯಾವುದೋ ನಮ್ಮ ಇಲಾಖೆ ಕಾರ್ಯಕ್ರಮಗಳಲ್ಲಿ ಮಾಡೋದು ಸಹ ಸರ್ವೇ ಸಾಮಾನ್ಯ. ಆದರೆ ಒಂದು ಕೋಆಪರೇಟಿವ್ ಸೊಸೈಟಿಯ ವಾರ್ಷಿಕ ಸಭೆಗಳಲ್ಲಿ ಸಹ ಏನು ರೆಕಗ್ನೈಸ್ ಮಾಡ್ತಾ ಇರೋದು ನನಗೆ ತುಂಬಾ ಸಂತೋಷ ಕೊಟ್ಟಿದೆ. ಅದಕ್ಕೆ ಕಾರಣೀಕರ್ತರಾದ ಎಲ್ರಿಗೂ ನಾನು ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್. ಹಾಗೆ ಅವ್ರ ಮನೆಗೆ ಒಬ್ಬರೇ ಇರ್ತಿರಲ್ಲ, ಬನ್ನಿ ಊಟಕ್ಕೆ ಬನ್ನಿ ಅಂತ ಊಟಕ್ಕೆ ಕರ್ಕೊಂಡು ಹೋಗ್ತಿದ್ರು, ಊಟ ಹಾಕ್ತಿದ್ರು. ಎಕ್ಸ್ಟ್ರಾ ಏನಂತಂದ್ರೆ ನಮ್ಮ ಇಲ್ಲಿ ಗೋಪಾಲ್ ಗೌಡ್ರು ಇರ್ತಾ ಇದ್ರು, ಅವರು ಅವ್ರ ಮನೇಲಿ ಏನ್ ಮಾಡಿದ್ದನ್ನು ತಂದು ಕೊಡ್ತಾ ಇದ್ರು. ಎದುರುಗಡೆ ಪ್ರಸನ್ನ ಅವ್ರ ಮನೆಯಿಂದ ಹಾಗೆ ಎಲ್ಲ. ನಾನು ನನ್ನ ಮಗನ್ ಬೆಳೆಸಿದ್ದನ್ನು ಆಲ್ಮೋಸ್ಟ್ ಒಂದು ನಾಲ್ಕೈದು ಮನೇಲಿ ಇಲ್ಲೇ ಓಡಾಡ್ಕೊಂಡೇ ಬೆಳೆದ ನನ್ನ ಮಗ. So emotionally I am attached to this place. ಅದ್ರ ಜೊತೆಗೆ ನನಗೂ ಮನೋಜ್ಗೂ ಬಹಳ ಇಂಟ್ರಾಕ್ಷನ್. ಅವರು ಅವಾಗ ಗ್ರಾಮ ಪಂಚಾಯತಿ ಸದಸ್ಯರು ಅನ್ಸುತ್ತೆ, ಅಧ್ಯಕ್ಷರಾಗಿದ್ರು ಅನ್ಸುತ್ತೆ ಅವಾಗ. ಸೊ ಅವಾಗ ಫಸ್ಟ್ ಸದಸ್ಯರಾಗಿದ್ರು, ಅವಾಗಲೇ ಇಂಟ್ರಾಕ್ಷನ್ಸ್ ಇತ್ತು. ಆ, ಹಾಗೆ ಇಲ್ಲಿ ಇದ್ದಿದ್ದು ಒಂದೇ ಒಂದು ಹೋಟ್ಲು, ನಮ್ಮ ಕೊಣಗೆರೆಯಿಂದ ಬರೆದ್ರು ಸುರೇಂದ್ರ ಸುರೇಶ್ ಸುರೇಶ್ ಹೌದಾ, ಇವ್ರ ಒಡನಾಟದಲ್ಲಿ ಜೊತೆಗೆ ನಮ್ಮಲ್ಲಿ ಇಲ್ಲಿ ಬೆಳಿಗ್ಗೆ ಹೊತ್ತು ಬಂದ್ರೆ ನಮ್ಗೆ ಬಂದು ಬಂದು ಹೋಗ್ತಾ ಇದ್ದಂತ ಟೀಚರ್ಗಳು, ಮೇಸ್ಟ್ರುಗಳು, ಇವ್ರ ಜೊತೆಗೆ ಒಡನಾಟ ಇತ್ತು. ಬಹುಶಃ ಆ, ತುಂಬಾ ಹಣ ನಮ್ಗೇನು ಸಂಬಳ ಏನು ಜಾಸ್ತಿ ಬರ್ತಾ ಇರ್ಲಿಲ್ಲ ಆಗ. ಆದ್ರೂ ಇದ್ದಿದ್ರಲ್ಲಿ I was the happiest person. ಆರಾಮಾಗಿ ನನಗೆ ಒಂದು ಇತ್ತು, ತುಮಕೂರಿನಲ್ಲಿ ನನಗೆ ಬಹಳಷ್ಟು ರೆಕಗ್ನಿಷನ್ ಇತ್ತು. ನಮ್ಮ ತಂದೆಯವರು ಒಳ್ಳೊಳ್ಳೆ ಹುದ್ದೆಗಳಲ್ಲಿ ಕೆಲಸ ಮಾಡಿದ್ರು, ಇಡೀ ಊರು ತುಂಬಾ ಇದು. ಅವ್ರ ನೆರಳಿಂದ ಆಚೆ ಬಂದಿದ್ ಬರಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಮಲೆನಾಡಿನ ಈ ಊರಿಗೆ ಬಂದಿದ್ದು. ಸೊ ಅಲ್ಲಿ ಪೊಲಿಟಿಕಲಿ ಕೂಡ ನಮ್ಮ ನಮ್ಮಲ್ಲಿ ಆ, ತುಂಬಾ ಪವರ್ಫುಲ್ ಆಗಿರ್ತಕ್ಕಂಥ ಒಂದು ಬ್ಯಾಕ್ಗ್ರೌಂಡ್ ಇತ್ತು. ಸೊ ಈ ಪೊಲಿಟಿಕ್ಸು ನನಗೆ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿನಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ನಿಲ್ಲುವಂತ ಎಂ ಬಿ ಬಿ ಎಸ್ ಪಾಸ್ ಮಾಡಿದ ತಕ್ಷಣ ಒಂದು ಆಫರ್ ಬಂತು. ಆಗ ನಮ್ಮ ತಂದೆಯವರು, ನೀನ್ ಟಿಕೆಟ್ ತಗೊಂಡ್ರೆ ಮನೆಯಿಂದ ಹೊಸಲು ತುಳಿದು ಒಳಗಡೆ ಬರಬೇಡ, ಟಿಕೆಟ್ ತಗೊಳ್ಳೋದಾದ್ರೆ ಮಾತ್ರ ಒಳಗಡೆ ಬಾ ಅಂತ ಹೇಳ್ಬಿಟ್ಟು ಕಂಡೀಷನ್ ಹಾಕಿದ್ರು. ಸೊ ಅವ್ರಿಗೆ ಇಷ್ಟದ ವಿರುದ್ಧವಾಗಿ ನಾನು ಯಾವತ್ತೂ ಕೆಲಸ ಮಾಡಬಾರ್ದು ಅಂದ್ಬಿಟ್ಟು, actually I was interested in politics, so I gave up politics. ಅವತ್ತಿಂದ ನಾನು ಹೊರಗಡೆಗೆ ಬಂದೆ.
ಸೊ ಅದಾದ್ಮೇಲೆ ನನ್ನ ವೃತ್ತಿನಲ್ಲಿ ನನಗೆ ಸಾರ್ಥಕತೆ ನನಗೆ ಪಡ್ಕೊಳ್ಳೋದಕ್ಕೆ ಇದೊಂದು ವೇದಿಕೆ ಆಯಿತು. ಸೊ ದಾರದಹಳ್ಳಿಲಿ ಬಂದು ಇಲ್ಲಿ ಇಲ್ಲಿ ಕೆಲಸ ಮಾಡಿದ ನಂತರ ಅನಿವಾರ್ಯವಾಗಿ ನಾನು ಶೃಂಗೇರಿಗೆ ಬಲವಂತವಾಗಿ ಹೋಗ್ಬೇಕಾಗಿ ಬಂತು. ಅಲ್ಲಿ ಕೂಡ ಎಲ್ಲ ಎಲ್ಲಾದ್ರೂ ಏನು ಕೆಲಸ ಮಾಡೋಣ ಅಂತ ಕೆಲಸ ಶುರು ಮಾಡಿದ್ವಿ. ಅಲ್ಲೂ ಕೂಡ ಒಂದು ಒಳ್ಳೆ ಹೆಸರು ಬಂತು. ನಂತರ ನಾನು ಸ್ನಾತಕೋತ್ತರ ಪದವಿಗೆ ಯಾರೋ ಒಬ್ರು ಡಾಕ್ಟರ್ ಹಿಂಗೇನೆ.
B B S M S ಜಿಲ್ಲಾ ಸರ್ಜನ್ ಹುದ್ದೆ, ಈಗ ಜಿಲ್ಲಾ ಸರ್ಜನ್ ಆಗಿ ಚಿಕ್ಕಮಗಳೂರು ನಮ್ಮದೇ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಹದಿನಾರು ಮೂರು ಎರಡ್ ಸಾವಿರದ ಆರರಿಂದ ಇಪ್ಪತ್ತು ಎಂಟು ಎರಡ್ ಸಾವಿರದ ಹನ್ನೆರಡರ ತಾಲೂಕು ಆಸ್ಪತ್ರೆ ಶೃಂಗೇರಿಯಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. ಅದಕ್ಕಿಂತ ಮುಂಚೆ ಮೂಡಿ ದಾರದಹಳ್ಳಿಯಲ್ಲಿ ಎರಡ್ ಹದಿನಾರು ಮೂರು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಹದಿನಾರು ಮೂರು ಎರಡ್ ಸಾವಿರದ ಆರರವರೆಗೆ ದಾರದಹಳ್ಳಿಯಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. ಹತ್ತು ಹನ್ನೊಂದು ಹದಿನಾರರಿಂದ ಮೂವತ್ತೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತರವರೆಗೆ ತಾಲೂಕು ಆಸ್ಪತ್ರೆ ಹಿರಿಯೂರು ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸಿ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿಯವರೆಗೆ ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆ ಚಿಕ್ಕಮಗಳೂರು ಇಲ್ಲಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಹಾಗೆ ಇವರಿಗೆ ಇವರ ಸೇವೆಗೆ ಪ್ರಶಸ್ತಿಗಳು ತುಂಬಾ ಇದೆ. ಒಂದು ಹನ್ನೊಂದು ಎರಡ್ ಸಾವಿರದ ಒಂಬತ್ತರಂದು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಜೆಸಿಐ ಮೂಡಿಗೆರೆ ಅವರ ವತಿಯಿಂದ ಕಮಲಪತ್ರ ಪ್ರಶಸ್ತಿ, ಎಚ್ಎಫ್ ಜೆಎಇ ಮೂಡಿಗೆರೆ ವತಿಯಿಂದ ಪ್ರಶಸ್ತಿ, ಜಿಲ್ಲಾ ಕುಷ್ಠರೋಗ ಸಂಘದ ಜಿಲ್ಲಾ ಮಟ್ಟದ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ ಶೃಂಗೇರಿಯವರ ವತಿಯಿಂದ ಪ್ರಶಸ್ತಿ. ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರ ಜಿಲ್ಲಾಡಳಿತ ಹಾಗೂ ಕರ್ನಾಟಕ ರಾಜ್ಯ ನೌಕರರ ಸಂಘದ ವತಿಯಿಂದ ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸರ್ವೋತ್ತಮ ನಾಗರಿಕ ಸೇವಾ ಪ್ರಶಸ್ತಿ. ದಿನಾಂಕ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅಂಗಾಂಗ ದಾನ ದಿನಾಚರಣೆ ಪ್ರಯುಕ್ತ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖಾ ವತಿಯಿಂದ ಪ್ರಶಂಸಾ ಪ್ರಮಾಣ ಪತ್ರ ಹಾಗೂ ದಿನಾಂಕ ಹದಿನಾರು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಎನ್ ಕ್ಯೂ ಎ ಎಸ್ ವತಿಯಿಂದ ಉತ್ತಮ ಹಾಗೂ ಗುಣಮಟ್ಟದ ಸೇವಾ ಪ್ರಶಸ್ತಿ ಪ್ರಮಾಣ ಪತ್ರ ಇಷ್ಟೆಲ್ಲ ಪಡೆದಿರ್ತಾರೆ. ಇವರಿಗೆ ನಮ್ಮ ಸಂಘದ ವತಿಯಿಂದ ಸನ್ಮಾನ ಮಾಡೋದಕ್ಕೆ ನಾವು ಹರ್ಷಿಸುತ್ತೇವೆ.
ಹಿರಿಯ ಸಹಕಾರಿಗಳ ಆಶೀರ್ವಾದದೊಂದಿಗೆ ಸಭೆಯನ್ನ ವ್ಯವಸ್ಥೆಗೆ ತರ್ತಾ ಕಾರ್ಯಕ್ರಮವನ್ನ ಮುಂದುವರಿಸಲಿಕ್ಕೆ ಇಷ್ಟಪಡ್ತೀನಿ. ವಾರ್ಷಿಕ ಸರ್ವ ಸದಸ್ಯರ ಸಭೆಯ ಆಹ್ವಾನ ಪತ್ರಿಕೆಯನ್ನು ಓದಿ ರೆಕಾರ್ಡ್ ಮಾಡುವುದು.
ದಾರದಹಳ್ಳಿ, ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಸಂಘದ ಆವರಣದಲ್ಲಿ ದಾರದಹಳ್ಳಿಯಲ್ಲಿ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀಯುತ ಎಚ್ ಎಂ ರವಿ ಇವರ ಘನ ಘನ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿದೆ. ಮಾನ್ಯ ಸದಸ್ಯರುಗಳೆಲ್ಲರೂ ಸಕಾಲಕ್ಕೆ ಆಗಮಿಸಿ ಸಭೆಯನ್ನು ಯಶಸ್ವಿಗೊಳಿಸಬೇಕಾಗಿ ಕೋರಲಾಗಿದೆ. ಆಡಳಿತ ಮಂಡಳಿ ಅಪ್ಪಣೆ ಮೇರೆಗೆ ಸಂಪತ್ ಕುಮಾರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ.
ಎಲ್ಲರಿಗೂ ಆಹ್ವಾನ ಪತ್ರಿಕೆ ತಲುಪಿದೆಯಲ್ಲ? ಇದನ್ನ ರೆಕಾರ್ಡ್ ಮಾಡ್ಬೋದಲ್ಲ? ಸರಿ, ಇದನ್ನ ರೆಕಾರ್ಡ್ ಮಾಡ್ತೇವೆ. ಹಿಂದಿನ ಸರ್ವ ಸದಸ್ಯ ಸಭೆಯ ನಡವಳಿಕೆಯನ್ನು ಓದಿ ರೆಕಾರ್ಡ್ ಮಾಡಬಹುದು.
ನಿಯಮಿತ ದಾರದಹಳ್ಳಿ ಮೂಡಿಗೆರೆ ತಾಲೂಕು ಇದರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಸಂಘದ ಆವರಣದಲ್ಲಿ ತಾರೀಕು ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಶನಿವಾರದಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಸರಿಯಾಗಿ ಸಂಘದ ಅಧ್ಯಕ್ಷರಾದ ಶ್ರೀಯುತ ಎಚ್ ಎಂ ರವಿಯವರ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿ ನಡೆಸಿದ ಸಭಾ ನಡವಳಿಕೆಗಳು. ಹಾಜರು ಸದಸ್ಯರು ಆರುನೂರ ಎಂಬತ್ತೊಂದು. ಒಂದು ಪ್ರಾರ್ಥನೆ ಶ್ರೀ ಪ್ರೇಮ್ ಕುಮಾರ್ ಕೆಪಿ ಅವರಿಂದ.
ಈಗ ನಮ್ಮ ಕಾರ್ಯಕ್ರಮ ಮುಂದುವರುತ್ತೆ.
ಸನ್ಮಾನ ಸ್ವೀಕರಿಸಿದಂತಹ ಎಲ್ಲ ವಿದ್ಯಾರ್ಥಿಗಳು, ಪೋಷಕರಿಗೂ ಸಂಘದ ಪರವಾಗಿ ಸ್ವಾಗತ ಕೋರ್ತೇನೆ.
ಗಳಿಗೆ ವಂದನೆಗಳು, ಧನ್ಯವಾದಗಳು. ನಾವು ಹೆಚ್ಚಿನಾಗಿ ಡಾಕ್ಟರ್ಗಳೇ ಸನ್ಮಾನ ಮಾಡಿಸಿದ್ವಿ. ಯಾಕೆಂದ್ರೆ ನಮ್ಮ ಅಂತ ಡಾಕ್ಟರ್ಗಳೇ ಇಲ್ಲಿ ಬರಬೇಕು ಅನ್ನೋ ವಿದ್ಯಾರ್ಥಿಗಳು ಡಾಕ್ಟರ್ ಆಗ್ಲಿ ಅಂತ, ಅಂತ ಡಾಕ್ಟರ್ಗಳೇ ನಮ್ಗೆ ಬರಬೇಕು ಅಂತ ಸನ್ಮಾನ ಮಾಡಿಸಿದ್ದೇವೆ. ಈಗ ಸನ್ಮಾನಿತರ ಪರವಾಗಿ ಮನೋಜ್ ಒಂದೆರಡು ಮಾತಾಡಬೇಕು.
ನಮ್ಮ ಗ್ರಾಮಕ್ಕೆ ಬಂದಿರತಕ್ಕಂಥದ್ದು ಬಹಳ ಸಂತೋಷ. ಅವರಿಗೆ ನನ್ನ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನ ಹೇಳ್ತೇನೆ. ಅದ ನಂತರ ನಾನು ವೇದಿಕೆ ಮೇಲಿರ್ತಕ್ಕಂಥ ಸಹಕಾರಿ ಅಧ್ಯಕ್ಷರು ರವಿ, ನಮ್ಮ ಸ್ನೇಹಿತರು ಮತ್ತು ಸಹಕಾರಿ ಧುರೀಣರಾಗಿರ್ತಕ್ಕಂಥ ಅಜಿತ್ ಅವರು, ಇಲ್ಲಿರ್ತಕ್ಕಂಥ ಎಲ್ಲ ಸಹಕಾರ ಸಂಘದ ಸದಸ್ಯರು ಇವತ್ತು ಶೈಕ್ಷಣಿಕವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಪ್ರತಿಭಾವಂತರನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಬಹಳ ಒಳ್ಳೆ ಕೆಲಸ ಇದು. ಇದು ಎಲ್ಲಾ ಸಂಘ ಸಂಸ್ಥೆಗಳಲ್ಲೂ ಈ ಕೆಲಸ ಆಗಬೇಕು. ನೋಡಿ, ಏನಾಗ್ತದಪ್ಪ ಅಂತ ಹೇಳಿದ್ರೆ, ಪಾಸ್ ಆದಾಗ ಮಕ್ಕಳು ನಗ್ತವೆ, ಒಂದು ದಿನ ಮಾತ್ರ ತಂದೆ ತಾಯಿ ನಗ್ತಾರೆ, ವರ್ಷ ಎಲ್ಲ ಅಳ್ತಾ ಇರ್ತಾರೆ. ಕಾರಣ ಏನಂದ್ರೆ, ಇವತ್ತು ಉನ್ನತ ಶಿಕ್ಷಣ ಕೊಡೋದಾಗ್ಲಿ ಬೇರೆ ಬೇರೆ ಶಿಕ್ಷೆಗಳನ್ನ ಕೊಡೋದಾಗ್ಲಿ ಹಣ ಬಹಳ ಮುಖ್ಯವಾಗಿ ಕೆಲಸ ಮಾಡಬೇಕಾಗ್ತದೆ. ಹಣ ಇಲ್ದಲೆ ಶಿಕ್ಷಣ ಪಡೆಯಕ್ಕೆ ಸಾಧ್ಯವಿಲ್ಲ. ಆದ್ರೆ ನಾನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಬಡವರ ಮಕ್ಕಳಿಗೆ, ಮಧ್ಯಮ ವರ್ಗದ ಮಕ್ಕಳಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಎಲ್ಲ ರೀತಿಯಲ್ಲೂ ಸಹಕಾರ ಬೇಕು. ನಾನು ಅಧ್ಯಕ್ಷರು ರವಿಯವರ ಹತ್ರ ಒಂದು ವಿನಂತಿ ಮಾಡ್ತೇನೆ ಮತ್ತು ನಮ್ಮ ನಾಯಕರು ಅಜಿತ್ ಅವರ ಹತ್ರ ಒಂದು ವಿನಂತಿ ಮಾಡ್ತೇನೆ. ನೀವು ಜಿಲ್ಲಾ ಬ್ಯಾಂಕ್ಗೆ ಹೋದಂತ ಸಂದರ್ಭದಲ್ಲಿ ಸಹಕಾರಿ ಸಂಘದಲ್ಲಿ ಮಧ್ಯಮ ವರ್ಗದ ಮಕ್ಕಳಿಗೆ ಮತ್ತು ಬಡ ಮಕ್ಕಳಿಗೆ ಕನಿಷ್ಠ ಪ್ರಮಾಣದಲ್ಲಾರು ಜೀರೋ ಪರ್ಸೆಂಟ್ ನಲ್ಲಿ ಶೈಕ್ಷಣಿಕ ಸಾಲ ಕೊಡುವಂತ ವ್ಯವಸ್ಥೆನ ಮಾಡಬಹುದಾ, ಮಾಡ್ಲಿಕ್ಕೆ ಸಾಧ್ಯತೆ ಉಂಟಾ ಅನ್ನೋದನ್ನ ನೀವು ಒಂದು ಹೊರ.